13 ಅಂದ್ರೆ 14,000 ರೂಪಾಯಿ ಒಂದು ಏನೈತೆ ಲೆಕ್ಕ ಇತ್ತು.
ಪ್ರತಿನಿತ್ಯ ಕ್ಯಾಶ್ ಪೇಮೆಂಟ್ ಲೆಕ್ಕ ಯಾಕಂದ್ರೆ ಪಾರ್ಟ್ನರ್ ವ್ಯವಹಾರ ಅಲ್ವಾ ಅದು, ಲೆಕ್ಕ ಇಟ್ಲೇಬೇಕು.
ಆ ಚೀಟಿನ ಎತ್ಕೊಂಡು ಹೋಗ್ಬಿಟ್ಟಾನೆ. ಇಲ್ಲೆಲ್ಲ ಒಂದ್ ಚೀಟಿ ಇತ್ತು, ಚೀಟಿನ ಎತ್ಕೊಂಡು ಹೋಗ್ಬಿಟ್ಟಾನ ಅವ್ನು. ಚೀಟಿ
ಹಲೋ,
ಈಗ ಒಂದ್ ಲಕ್ಷ ಇರುತ್ತೆ ಅಂತ ಇಟ್ಕೊಳ್ಳಿ. ಇವತ್ತು ಪೇಮೆಂಟ್ ಕೊಟ್ಟು ಒಂದು 40,000 ಪೇಮೆಂಟ್ ಕೊಟ್ಟಿರ್ತೀವಿ, ಅದ್ರ ನೆಕ್ಸ್ಟ್ ಎಷ್ಟು ಉಳಿದುತ್ತೆ ಅಂತ
ಈಗ ಜಾಸ್ತಿ ಹೇಳಿ ಅವಶ್ಯಕತೆ ಏನಿದೆ ನಮ್ಗೆ? ಸರ್ಕಾರದವ್ರು ಕೊಡ್ತಾರ, ಯಾರು ಕೊಡ್ತಾರೆ?
ನೋಡಿ, ನೀವು ಪ್ರಯತ್ನ ನಿಮ್ದು,
ಪೇಮೆಂಟ್ ಬರ್ತಿಲ್ವಲ್ಲ.
ನಾನು ಹೇಳ್ತಾ ಇದ್ನಲ್ಲ, ಮುಂದುವರಿಯೋದು ಬೇಡ ಅಂತ.
ಇರೋ ಸತ್ಯ ಹೇಳ್ತಾರೆ ಅವರು.
ಇದರಿಂದ ಜಾಸ್ತಿ ಹೇಳ್ಬಿಟ್ಟು ಹೋಗಿ ನಿಮ್ ಸ್ಟೇಷನ್ ದುಡಿಸ್ಕೊಬರ್ಕತ್ತ.
ಬೇರೆಯವ್ರಿಗೆ ಆಗದ್ ಬೇಡ, ನಮ್ಗೆ ಹೋದ್ರು ಪರವಾಗಿಲ್ಲ.
ಅವ್ನು ಏನ್ ಮಾಡ್ಯಾನ ಸರ್, ಪೇಮೆಂಟ್ ನಾನು ಇಲ್ಲಿ ಕೊಡ್ತಾ ಇರೋದು ಬರ್ದಿಟ್ಟಿರ್ತೀವಿ, ಉಳಿಕೆ ಎಲ್ಲ ಬರ್ದಿಟ್ಟು
ಸಾಮಾನ್ಯ ವಾರಕ್ಕೆ ಒಂದು ದಿವಸ ಪೇಮೆಂಟ್ ಬರ್ತಾರೆ.
ಎಲ್ಲಾರ್ದು ಇಲ್ಲಿಂದಲೂ ಅಷ್ಟೇ ಪೇಮೆಂಟ್ ದಿನಸಿ ಹೆಂಗ್ ನಮ್ದು
ಮಂಗಳವಾರ ಕಳೆದು ಬುಧವಾರ ಬಿಟ್ಟು ಇಲ್ಲಾಂದ್ರೆ ಬುಧವಾರ ಪೇಮೆಂಟ್.
ಶನಿವಾರ.
3 2 5 ಐಟಮ್ ತಡ್ರಿ.
ಎಷ್ಟು ದುಡ್ಡು ಐತಿ ಏನು ಅಂತ ಚೀಟಿ ಹಾಕ್ತಾರೆ.
ಇದ್ರೊಳಗೆ ಒಂದು ಬಾಕ್ಸ್ ಒಳಗೆ ಒಂದು 10 ರೂಪಾಯಿನೇ ಬಿಡ್ದಂಗೆ ಬಚ್ಕೊಂಡ್
10 ರೂಪಾಯಿ ಕೆಳಗೆ ಇಲ್ಲಿ ಬಿದ್ದಿತ್ತು ಅಷ್ಟೇ, ಇಲ್ಲಿ 10 ರೂಪಾಯಿ ಇಲ್ಲಿ ಇತ್ತು. ಅದೇ
ಚಿಲ್ಲರೆ ಪಕ್ಕದಾಗ ಇಸ್ಕೊಬರ್ಬೇಕು.
1220.
ಅದು ಬುಧವಾರ ಪೇಮೆಂಟ್ ಮಾಡ್ತಾರೆ ಸರ್. ದಿನಸಿ ಅಂಗಡಿ ಎಲ್ಲದೂ ಅದೇ ಸಮಸ್ಯೆ. ಈ ಮಂಗಳವಾರ ದಿವಸ ಎಲ್ಲ ಪರ್ಚೇಸಿಂಗ್ ಎಲ್ಲ ಇರುತ್ತಲ್ಲ, ಬುಧವಾರ ದಿವಸ ಪೇಮೆಂಟ್ ಮಾಡ್ತಾರೆ. ಅದಕ್ಕೋಸ್ಕರ ಬೇರೆ ದಿವಸ ಆದ್ರೆ ಇತ್ತಲ್ಲ ಇವತ್ತು.
ಆದ್ರೂ ಅಷ್ಟೊಂದು ಈಗ ತಗೊಳ್ಳೋ ಚಾನ್ಸ್ ಇಲ್ಲ, ಎಲ್ಲ ಬಿಸಾಡಿರ್ತಾನೆ.
ಎಲ್ಲ ದೂರದಲ್ಲೆಲ್ಲ ಬಿಸಿಲು.
ಎಲ್ಲ ಬಿಸಾಡಿರ್ತಾನೆ.
CC camera ಅಲ್ಲಿದೆ ಮುಂದ್ಗಡೆ ಇದೆ ಸರ್. SR Venkatesh ಅಂತ ಹೇಳ್ಬಿಟ್ಟು ರಾತ್ರಿ 9 ಗಂಟೆಯಲ್ಲಿ ಬಾಗಿಲು ಹಾಕೊಂಡು ಹೋಗಿದ್ವಿ. ಬೆಳಿಗ್ಗೆ ಬೀಗ ಹಾಕೊಂಡು ಹೋಗಿದ್ವಿ. ಬೆಳಿಗ್ಗೆ 7:30 ಬರೋದ್ರೊಳಗಡೆ ಈ ಬೀಗ ಹೊಡೆದ್ಬಿಟ್ಟು ಕ್ಯಾಶ್ ನ ಒಂದ್ ಸೈಡ್ ಬೀಗ ಹೊಡೆದ್ಬಿಟ್ಟು ಕ್ಯಾಶ್ ನ ತಗೊಂಡೋಗಿದ್ದಾರೆ. ಮತ್ತೆ ಬೀಗ ಸಮೇತ ಎತ್ಕೊಂಡು ಹೋಗಿದ್ದಾರೆ.
ಏನೇನು ಕಳ್ತನ?
ಕ್ಯಾಶ್ ಮಾತ್ರ ಹೋಗಿದೆ, ಇನ್ನೇನು ಹೋಗಿಲ್ಲ. 1.5 ಲಕ್ಷ ಕ್ಯಾಶ್ ಹೋಗಿದೆ ಅಂದಾಜು. 1.5 ಲಕ್ಷ ಇಲ್ಲ, 1.5 ಲಕ್ಷ ಹೋಗಿದೆ. 1.5 ಲಕ್ಷ ಕ್ಯಾಶ್ ಹೋಗಿದೆ. ಬೇರೆ ಇನ್ನೇನು ಸಾಮಾನು ದಿನಸಿ ಗಿನ್ಸಿ ಏನು ತಗೊಂಡೋಗಿಲ್ಲ, ಬರೀ ದುಡ್ಡು ಮಾತ್ರ 1.5 ಲಕ್ಷ ರೂಪಾಯಿ ಹೋಗಿದೆ.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದು ನೋಡಿದ್ರಿ?
ಬೆಳಿಗ್ಗೆ 7:30ಗೆ ಬಂದ್ವಿ ನಾವು.
ನೀವೇ
ಯಾವಾಗ್ಲೂ 7:30ಗೆ ಬರೋದು ನಾವು. 7:30ಗೆ ಬಂದು ನೋಡಿದಾಗ ಆ ಕಡೆದ ಎರಡು ಬೀಗ ಇರ್ಲಿಲ್ಲ. ನನಗೆ ಅನುಮಾನ ಬಂದು ಕಂಪ್ಲೇಂಟ್ ಮಾಡಿದೆ ಪೊಲೀಸ್ನವ್ರಿಗೆ.
ಯಾವ ಸ್ಟೇಷನ್?
ಇಲ್ಲಿ ಸಿಟಿ ಸ್ಟೇಷನ್ಗೆ ಕೊಟ್ಟಿದ್ವಿ. ಅವ್ರು ಬಂದಿದ್ದಾರೆ, ಬಂದು ಈಗ ಚೆಕ್ ಮಾಡ್ತಾ ಇದ್ದಾರೆ.
ಅಂಗಡಿ ಓಪನ್ ಮಾಡಿ, ಇದು ನಮ್ಮ ತಮ್ಮದಿದೆ. ಮೊದಲು ನಾವಿದ್ವಿ ಒಟ್ಟಿಗೆ, ನಮ್ಮ ತಮ್ಮದಿರು ನೋಡ್ತಾರೆ, ರಮೇಶ್ ಮತ್ತು ವೆಂಕಟೇಶ್ ಅಂತ. ಇದೇ ಫಸ್ಟ್ ಈ ಥರ ಆಗಿರೋದು, ಯಾವಾಗಲೂ ಆಗಿಲ್ಲ. ಮಾರ್ಕೆಟಲ್ಲಿ ಸಾಮಾನ್ಯ ಕಳ್ತನ ಇದೇ ಫಸ್ಟ್ ಆಗಿರೋದು. ಬಟ್ ಮಾಮೂಲಿ ಅಂತ ನಿನ್ನೆ ಬೀಗ ಹಾಕಿ ಮಾಮೂಲಿ 8:30 9 ಗಂಟೆಗೆ ಹೋಗ್ತಾರೆ. ರಾತ್ರಿ ಪೊಲೀಸ್ ಪಂಚಿಂಗು 1 ಗಂಟೆಗೇನೋ ಆಗುತ್ತಂತೆ. ಮೋಸ್ಟ್ಲಿ 1 ಗಂಟೆ ಮೇಲೆ ಆಗಿರ್ಬೋದು ಅಷ್ಟೇ, ಅದಕ್ಕಿಂತ ಮಧ್ಯದಲ್ಲಿ ಆಗಿಲ್ಲ. ಬೇರೆ ಏನು ವಸ್ತುಗಳೇನು ತಗೊಂಡೋಗಿಲ್ಲ, ಬಟ್ ಕ್ಯಾಶ್ ಮಾತ್ರ ತಗೊಂಡೋಗಿರೋದು. ಕ್ಯಾಶ್ ಅಂದ್ರೆ ಬೇರೆ ದಿವಸ ಇಷ್ಟೊಂದು ಕ್ಯಾಶ್ ಇರ್ತಿರ್ಲಿಲ್ಲ. ಮಾಮೂಲಿ ದಿನಸಿ ಅಂಗಡಿಯದೆಲ್ಲ ಬುಧವಾರ ದಿವಸ ಪೇಮೆಂಟ್ ಇರುತ್ತೆ, ಬೇರೆಯವ್ರಿಗೆ ನಾವೇ ತಂದಿರುತ್ತೆ ಬೇರೆಯವ್ರಿಗೆ ಕೊಡೋಕ್ಕೆ ಅಂತ. ಆ ಉದ್ದೇಶಕ್ಕಾಗಿ ಇವತ್ತು ಮಾತ್ರ ಕ್ಯಾಶ್ ಜಾಸ್ತಿ ಇರ್ತದೆ, ಇಲ್ಲದೆ ಅಷ್ಟೊಂದು ಕ್ಯಾಶ್ ಇರ್ತಿರ್ಲಿಲ್ಲ. ಮತ್ತೆ ಈ ಕಂಪ್ಲೇಂಟ್ ಮಾಡೋ ಉದ್ದೇಶ ಏನಂದ್ರೂ ಮತ್ತೆ ಬೇರೆ ಮತ್ತೆ ಇದು ಮುಂದುವರಿಬಾರ್ದು ಮಾರ್ಕೆಟಲ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಕಂಪ್ಲೇಂಟ್ ಮಾಡಿ ಮತ್ತೆ ಬೇರೆಯವ್ರಿಗೆ ಮತ್ತೆ ಇದೇ ರೀತಿ ಮುಂದುವರಿಬಾರ್ದು ಅನ್ನೋ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಈಗ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಬಂದು ಎನ್ಕ್ವೈರಿ ಮಾಡ್ತಾ ಇದ್ದೀವಿ, CC camera ಎಲ್ಲ ಚೆಕ್ ಮಾಡ್ತೀವಿ ಅಂತ ಹೇಳ್ತೀವಿ.
ಕ್ಯಾಮ್ರಾ ಅಕ್ಕಪಕ್ಕ ಏನಾದ್ರು ಇದೆಯಾ ನೋಡಿದ್ರ?
ಅಕ್ಕಪಕ್ಕ ಬೇರೆ ಮುಂದ್ಗಡೆ ಇದೆ ಸರ್, ಆ ಕಡೆ ಈ ಕಡೆ ಎಲ್ಲ ಇದೆ, ಚೆಕ್ ಮಾಡ್ಬೇಕಷ್ಟೆ.
ನಿಮ್ಮ ಹೆಸರು?
ಮೋಹನ್ ಕುಮಾರ್ ಅಂತ. ಅಲ್ಲಿ ಈ ತರ ದೃಷ್ಟಿಯಿಂದ ಅಂಗಡಿಯವ್ರು ಹಾಕಿಸ್ಕೊಳೋದು ಒಳ್ಳೇದು. CC camera ಇಷ್ಟೆಲ್ಲ ವ್ಯವಹಾರ ಮಾಡ್ತಾರೆ, ಇಷ್ಟು ತಗೊಂಡು CC camera ಹಾಕ್ಸ್ಕೊಂಡಿಲ್ಲ ಅಂದ್ರೆ ಹಾಕಿಸ್ಬೇಕು. ಅಕ್ಕಪಕ್ಕದವ್ರಿಗೆಲ್ಲ ಹಾಕಿಸ್ಬೇಕು. ಹಾಕಿಸ್ಕೊಂಡ್ರೆ ಅವ್ರಿಗೂ ಸೇಫ್ಟಿ, ಬೇರೆಯವ್ರಿಗೂ ಸೇಫ್ಟಿ.